ಈಗ ಟೈಮ್ 1:30 ಆತ, ಇನ್ನೂ ಮಕ್ಕಳಾತಿಲ್ಲ. ಸೀರಿಯಸ್ ಆಗಿ ಒಂದೊಂದ್ ಹೇಳ್ತೀನಿ. ಈ ಒಂದ್ ಅಣ್ಣಂದ ಪಾಪು ಬರೋದೈತಿ. ಇಲ್ಲೊಬ್ಬ ಅದಾನ, ಇವ ಫುಲ್ ಮಾನಸಿಕ ಆಗ್ಬಿಟ್ಟಾನ, ಹೋಗ್ತೀನಿ ಹೋಗ್ತೀನಿ ಅಂತೇಳಿ. ಇವನ್ ಮಾನಸಿಕ ಆಗ್ಯಾನ. ಇವ 4 ವರ್ಷ ಎಕ್ಸ್ಪೀರಿಯನ್ಸ್ ಐತಿ. ಹೊರಗ್ ಬಂದ್ರ ಫಸ್ಟ್ ಫುಲ್ ಮಾನಸಿಕ ಆಗ್ತಾರ. ಹಾಗೆ ಈಗ ಸ್ವಲ್ಪ ಮಂದಿ ಅವ್ರಿಗೆ ಅಣ್ಣ ಫುಲ್ ಮೋಟಿವೇಶನ್ ಕೊಡತ್ತಾರ. ಅಣ್ಣ ಯಾವ ಊರು ಅಂದ್ರಿ?
ದಾವಣಗೆರೆ.
ನಾ ನಿಮ್ಗೆ ಹೇಳಿದೆಲ್ಲ, ನಾವು ಬಂದ ಕೂಡಲೇನೆ 250 ರಿಯಾಲ್ ಕೊಟ್ರೆ. ಸೌದಿದ ನಾನು ಅಷ್ಟು ನೋಡಿದ್ದಿಲ್ಲ, ಇದ ಫಸ್ಟ್ ಟೈಮ್ ನೋಡತ್ತಿದ್ದ. 250. ಆದ್ರೆ ಊಟ ಭಾಳ ಕಾಸ್ಟ್ಲಿ ಐತಿ ಇಲ್ಲಿ. ಸ್ವಲ್ಪ ಬಂದ ಕೂಡಲೇನೆ ಸ್ವಲ್ಪ ಗ್ಯಾರಂಟಿ ಮಾನಸಿಕ ಆಗ್ತೇವಿ. ನಮ್ಮ ರೂಮ್ನಾಗಂತ್ರು ಒಬ್ಬ ಅದಾನ, ಅವನ ಹೆಸರು ನೆನಪಿಲ್ಲ, ಸ್ವಲ್ಪ ಸಣ್ಣ ಅದಾನ, ನನ್ಕಿಂತ ಒಂದ್ 3-4 ವರ್ಷ. ಸೈಗ್ ಆಗತಾನ, ಹೋಗ್ತೀನಿ ಮಾಡ್ತೀನಿ ಅಂತ ಆ ಟೈಪ್ ಆಗ್ಯಾನ. ಸ್ವಲ್ಪ ಗಟ್ಟಿ ಮನಸ್ಸಿರ್ಬೇಕ, ದೋಸ್ತರ ಜೊತೆ ಎಲ್ಲಾನು ಮಾತಾಡ್ಕೊಂತ ಅದ್ ಮಾಡ್ಕೊಂತ ಇದ್ರೆ ಓಕೆ. ನಾನಂತ್ರು ಮೊದ್ಲ ಬೆಂಗಳೂರದಾಗಿದ್ದೆಲ್ಲ, ನನಗ್ ಸ್ವಲ್ಪ ರೂಢ ಐತಿ, ನನಗೇನ್ ಟೆನ್ಷನ್ ಇಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಅನಸ್ತೈತಿ. ಮುಂದ್ ತೋರಿಸ್ತೇ ನೋಡ್ರಿ ಹೆಂಗೈತಂತ. ಇಲ್ಲಿ ಸ್ವಲ್ಪ ನೀರಿನ ಪ್ರಾಬ್ಲಮ್ ಐತಿ. ನಾವ ನಮ್ಮ ಇಂಡಿಯಾದಾಗ ಸಾಯ್ತೀವಿ, ಅದೇನ ನೀರ ಹಂಗ ಚೆಲ್ಲಿದ್ವಿ ಹಿಂಗ್ ಮಾಡಿದ್ವಿ ಆದ್ ಇದ್ ಆಲ್ತು ಪಾಲ್ತು ಬಾಳ ಖರಾಬ್ ವೇಸ್ಟ್ ಮಾಡ್ತೀವಿ. ಆದ್ರೆ ಇಲ್ಲಿ ಒಂದೊಂದ್ ಬಾಟಲ್ ಒಳಗುನು ಉಳಿಸಿ ಉಳಿಸಿ ಕುಡಿಯಾತೀವಿ. ನೀರಂತ್ರು ಬಾಳ ವ್ಯಾಲ್ಯೂ ನೀರಿಂದ ಇಲ್ಲಿ ಬಂದ್ರ ಗೊತ್ತಾಗೈತಿ. ರೆಸ್ಟೋರೆಂಟ್ ಒಳಗಾಗ್ಲಿ ಅಲ್ಲಾಗ್ಲಿ ಏನ್ ಹೇಳ, ಇಲ್ಲೇ ರೊಕ್ಕ ಕೊಟ್ಟ ತಗೋಬೇಕ. ನಾ ನೋಡ್ದಂಗ ಈಗ ನೋಡ್ದಂಗ ಅಂತ ಬೇರೆ ಕಡೆ ಗೊತ್ತಿಲ್ಲ, ಒಟ್ಟು ಇಲ್ಲಿ ನೋಡ್ದಂಗ ಅಂತ ರೊಕ್ಕ ಕೊಟ್ಟು ತಗೋಬೇಕ. ಅದಕ್ಕ ಈಗ ಒಂದ್ 3 ರೂಮ್ ಅದಾವ ಮ್ಯಾಲ, ನಾ ತೋರಿಸ್ತೇನಂತ, ಅದು ತೋರಿಸಿಲ್ಲಲ್ಲ, ಅದು ಲಾಕ್ ಸಿಗ್ಲಿಲ್ಲ ಆಮೇಲೆ ಆಗಲೇ. ಅದಕ್ಕ ತೆಳಗಿ ನಾವು ಬಂದ್ ತಗದ್ ಇದು ಮಾಡ್ದ. ಓಕೆ, ಈಗ ನೀರ್ ಬಾಟಲ್ ತರಾಕ್ ಹೊಂಟೇವಿ. ಬಾಟಲ್ ಅಂದ್ರ ದೊಡ್ಡ ಕ್ಯಾನ್ ತರಾಕ್ ಹೊಂಟೇವಿ. ಬರಾತಾರ ಹುಡುಗರ. ಆದ್ರೆ ಕೆಲ್ಸಕ್ಕೆ ಈಗ ಹೊಂಟಿಲ್ಲ, ಇನ್ನೂ ಒಂದ್ 10 ದಿನ ಆಗ್ಬೋದ, ಜಲ್ದಿನ ಆಗ್ಬೋದ ರೀಸೆಂಟ್ ಆಗಿ. ಇನ್ನು ಆ ಟೆಸ್ಟ್ ಈ ಟೆಸ್ಟ್ ಏನೇನು ಐತಿ, ಅದೆಲ್ಲ ಮುಗಿದ್ಮೇಲೆ ಹೋಗೋದೈತಿ. ಇನ್ನೊಂದ್ ನಮ್ ದೋಸ್ತರ ಅವ ಎಲ್ಲಾರು ಕುಂತ ಮಾತಾಡತ್ತಿದ್ವಿ, ಅಲ್ಲಿ ಎಣ್ಣಿ ಗಿಣ್ಣಿ ಐತಿ ಆದಿದ. ನಾನ್ ಇಲ್ಲಿ ಬಂದಾಗಿಂದ್ರು MRP ಅಂತೂ ನೋಡಿನೂ ಇಲ್ಲ, ವೈನ್ ಶಾಪ್ ಒಟ್ಟ ನೋಡಿಲ್ಲ ನಾನು. ಇಲ್ಲಿಲ್ಲ, ಎಣ್ಣಿದ ಎಲ್ಲ ಬ್ಯಾನ್ ಐತಿ ಇಲ್ಲಿ. ಕದ್ದು ಮುಚ್ಚಿ ಎಲ್ಲಾರು ಸಿಗ್ಬೋದ್ ಅಷ್ಟೇ ಹೊರತು ಎಣ್ಣಿ ಐತ ನೀ ನೋಡಿ ಎಣ್ಣಿದಿಲ್ಲ ಎಲ್ಲಾರು ಚಾನ್ಸೇ ಇಲ್ಲ.
ಇಲ್ಲ ಇಲ್ಲ.
ಇನ್ನು ನೋಡೋಣ ಮುಂದೆ ಎಲ್ಲಿ ಸಿಕ್ ಏನಂತ ಹೇಳಿ. ಅದು ನಾ ನೋಡಿದ್ದಂದ್ರೆ ಏರ್ಪೋರ್ಟ್ ಒಳಗ್ ನೋಡಿದ್ದೆ. ಏರ್ಪೋರ್ಟ್ ಒಳಗಿಂದ ಇಲ್ಲೇನಾದ್ರೂ ತೊಗೊಂಬಂದ್ರೆ ಸೀದಾ ಇಂಡಿಯಾ ಕಳಿಸ್ತಾರಂತ ಹಿಂಗ್ ಕೇಳಿದ್ದೆ ನಾ ಕೇಳಿದ್ದೆ. ಓಕೆ, ಇಲ್ಲಿ ಅಂದ್ರೂ ಎಣ್ಣಿ ಸಿಗಲ್ಲ. Ambulance 9978, electricity emergency 933, fire ಇಲ್ಲೆಲ್ಲ ಅದಾವ. ಓಕೆ, ನಮ್ದು 100, ಇಲ್ಲಿ 999 ಪೊಲೀಸ್ ಅಂದು. ಇಲ್ಲಿ ಬಂದಾಗಿಂದ ಒಂದ್ ಹುಡುಗಿಗೂ ನೋಡೇ ಇಲ್ಲ ನಾ ಬುರ್ಕಾ ಇಲ್ದೆ. ನೋಡೋಂಗೂ ಇಲ್ಲನೆ. ಮಸಾಲ ನಾರ್ಮಲ್ ಚಾ ಇಲ್ಲ, ಎಲ್ಲ ಮಸಾಲ ಚಾನೆ.
ಮಸಾಲ ಚಾ ಚಲೋ.
ಅರೆ ಕೈಲಿ ಹಿಂಗ್ ಹರಿ ಜೋರ್ರಿ, ಮರಿತೈತಿಲ್ ನೋಡ. ಹರದ್ ಬಿಡ್ಬೇಕದ. ಬಿಡು ಬಿಡು, ಹೋಲಿ ಬಿಡ.
ಅರಲ್ಲ.
ಇಷ್ಟ ಇಷ್ಟ ಐತಿ ಕೆಫೆ, ಭಾರಿ ಐತಿ.
काम कर, वही लेंगे ना। वो ब्लू वाला दे दे।
कितना दो लेंगे?
एक बस।
ಹೆಂಗ್ ಇದು? ಹೆಂಗ ರಿಯಾಲ್?
8 रियाल।
8 रियाल. बड़ा वाला इस्ती से.
एम्प्टी रहेगा तो 10 रियाल। एम्प्टी नहीं रहेगा तो 30 रियाल।
ಏಚ್ ರಂದೇಜ್.
ನಾ ಒಂದು ಕೊಡ್ತೇನೆ.
ನಂಗೆ 1 ರಿಯಾಲ್ ಕೊಡು. ಇಷ್ಟು ಕ್ಯಾನ್ನಿಗೆ 8 ರಿಯಾಲ್, 1 ರಿಯಾಲ್ಗೆ 22 ರೂಪಾಯಿ. ಎಷ್ಟಾಯ್ತು ನೀವು ಲೆಕ್ಕ ಹಾಕ್ರಿ. ಅಂಗಡಿ ಮಾಲೀಕನ ಹೇಳತ್ತಾನೆ, ಯಾವ್ದ್ನಿಂದ ಲಾಗ್ ಹೇಳ, ನಾನು ಸಬ್ಸ್ಕ್ರೈಬ್ ಮಾಡ್ತೇನೆ ಅಂತೇಳಿ. ಇಲ್ಲಿದವನ ಛೋಟಾ ಅಂತಂದೆ, ಛೋಟಾ ಛೋಟಾ ಸಿ ಬಡೇಗಾನ ಅಂತ ತಾನ.
सस्ता ही है मेरे हिसाब से, सस्ता ही है।
ಏ ವೇಸ್ಟ್ ಮತ್ ಕರ್ರಿ ಪೈಸಾ, ಛೋಟಾ ಕ್ಯಾ ಕ್ಯಾ ತೋ ಲೇಕು ಹೌದಿಲ್ಲ. ಸುಮ್ ಸುಮ್.
मैं क्या बोल रहा, खेलने से अच्छा बल्क में मसाला उठा के छोड़ेंगे पूरा।
वो गैस दे के बाद लेंगे ना, अभी क्यों सब?
हाँ, गैस देने के बाद देख लेंगे ना एक बार पूरा।
हाँ ओके, देख.
नहीं मंजू,
ಈ ಉಪ್ಪಿನಕಾಯಿ ಇರ್ಬೇಕಲ್ಲ, ಇದೆ ಉಪ್ಪಿನಕಾಯಿ ಇರಲ್ಲ, ಇದೆ ಉಪ್ಪಿನಕಾಯಿ.
कितना बचा?
ಓಪನ್.
ಉಪ್ಪಿನಕಾಯಿ ಇದೇನು
कितना बचा? वेस्ट कर रहा था। मेरे पास भी सॉल्टेड है बहुत और कुछ नहीं, सॉल्टी स्पाइसी मिर्ची का मस्त लगता है खाने में, मेरे को तो बहुत पसंद है।
ಉಳಿದೈತನ? हमारा है ना
हाँ, इंडिया का ही पूरा है।
ಇಂಡಿಯಾ ಕಾ
रेसिपी इंडिया का ही है, इंडिया का ही रेसिपी है।
ಬ್ರೆಡ್ ಅಲ್ಲಿ ಕೇಳಿದ್ರೆ ಕೊಡ್ತಾರೆ ಕೌಂಟರ್ನ್ಯಾಗ.
ये सब इंडिया में
ಓ.
Indian store है, ऑलमोस्ट इंडिया में ही है। कितना रियल?
ಓ, ಇದು ನಾನ್ ವೆಜ್ ಚಿಕನ್. ರಿಯಾಲ್ ಎಷ್ಟಂತ ಗೊತ್ತಿಲ್ಲ.
20 riyal, 20.50 riyals.
20 riyal. Metre ಇರ್ಬೇಕಿದು. ಪಾ ದೇವರೇ.
सही है बे, सही है।
ಏ, ಎಗ್ ಪಪ್ಸ್
ಎಷ್ಟು ರೇಟ್ ನೋಡು.
ಏನು ಇದು?
ಎಷ್ಟು ಏನು?
ಟೋಸ್ಟ್ ಅನ್ನೋದಿದಲ್ಲ, ಟೋಸ್ಟ್ ಐತಲ್ಲ ಇಲ್ಲಿ.
ಚಾಯ್.
ಇದೇನು? ನಡಿ ನಡಿ.
ये कितने में?
ಸ್ವೀಟ್. ಓ, ನಮ್ಮ ಉಂಡಿನೂ ಅದಾವಲ್ಲ ಇಲ್ಲಿ. ಓ, ಸ್ನ್ಯಾಕ್ಸ್. ನಮ್ಮೂರ ಸ್ನ್ಯಾಕ್ಸ್ ಅದಾವಪ್ಪ ಇಲ್ಲಿ. ಅದಾವಲ್ಲ ಫೇವ್ರೇಟ್ ಸ್ನ್ಯಾಕ್ಸ್. ತಗೋ. ಓಹೋ, ನಮ್ಮ ಉಂಡಿ ಖತಮ್. ನಡಿ ಹೋಗುನ್. ಚಲ್ ಚಲ್ ಗೈಂಗ್ ಚಲ್. ಈ ಕ್ಯಾಪ್ ಕೇಳಿದ್ವಿ, 28 ರಿಯಾಲ್ ಅಂತ. 28 ಅಂದ್ರೆ ಎಷ್ಟಾತ ಯಪ್ಪ? ಫುಲ್ ಸೈಕ್ ಮಾಡತ್ತಾರ ಇಲ್ಲಿ.
ಬಿಡು, ಬೇಡ ಬೇಡ ಬೇಡ.
ಏ, ನಿಮ್ ಕರ್ನಾಟಕ?
ಬೇಡ ಬ್ರೋ, ಬೇಡ ಬೇಡ.
ಕರ್ನಾಟಕ ನೀವು ಕನ್ನಡ ಬರುತ್ತಾ?
ಕರ್ನಾಟಕನೇ.
ಹಾ, ಯಾಕೆ?
ಬೇಡ ಬ್ರೋ, ಬೇಡ ಬೇಡ, ವಿಡಿಯೋ ಹಾಕ್ಬೇಡಿ ಪ್ಲೀಸ್.
ಓಕೆ. ಎಲ್ಲ ನಮ್ದು ಯಾರು ವಿಡಿಯೋ ನಿಮ್ದು ನೋಡ್ಬೇಕು?
ಆರ್ ನಮ್ ಕೊಡಗು.
ಯಾವ ಊರು? ಯಾವ ಊರು? ಕೊಡಗು. ಬಾಯ್.
ಇಲ್ಲಾಂದ್ರೆ ಯಾರಾದ್ರೂ ನೋಡಿದ್ರೆ, ಅಂದ್ರೆ ನೀವು ನೋಡೋದ್ರ ಪ್ರಾಬ್ಲಮ್ ಅಲ್ಲ, ಬೇರೆ ಏನಾದ್ರು ಪ್ರಾಬ್ಲಮ್, ಬೇರೆ ಏನೆಲ್ಲ ಪ್ರಾಬ್ಲಮ್ ಇದೆ, ವಿಡಿಯೋ ಮಾಡಬೇಡಿ.
ಯಾರು ನೋಡ್ತಾರೆ? ನಮ್ದು ಅಷ್ಟು ಇನ್ನೂ ಆಗಿಲ್ಲ ಬಿಡ್ರಿ ನೋಡೋಷ್ಟು. ಓಕೆ
मैं
ಅಣ್ಣ, ಯಾವ ಊರು ಅಂದ್ರಿ?
ನಾವು ಮಡಿಕೇರಿ.
ಮಡಿಕೇರಿ. ಮಡಿಕೇರಿ. ಅವ್ರದ್ದು ಕೊಡಗಲ್ಲ. ಸಿಕ್ ಭಾಳ ಖುಷಿ ಆತ ಎಲ್ಲರಿಗೂ. ನಾವು ಇಲ್ಲಿ ಮನೇನು ಬಂದಿದ್ದು ನಾವು, ನಮ್ಗೆ ಗೊತ್ತಿಲ್ಲ. ಆದ್ರೆ ನೀವು ಈಗ ಮಾತಾಡಿಲ್ಲ, ನಾವು ಮಾತಾಡೋದ್ ನೋಡಿ ಮಾತಾಡಿದ್ರೆ ಖುಷಿ ಆತ. ಎಲ್ಲಾ ಕಡೆ ನಮ್ಮವ್ರು ಅದಾರ.
ನಿಮಿಷ ಹತ್ತಿರ ಎಲ್ಲಿದ್ರ ಬಗ್ಗೆ.
10 ರಿಯಾಲ ನೋಡು.
ಹೂವ ಹತ್ತಿರ ಎಲ್ಲಿದೆ?
ಎಲ್ಲಿತ್ತು? ಕೇಳೋ ನಡಿ ಅವ್ನು. ಮೊಸರು.
ಈಗ ಟೈಮ್ 1:30 ಆತ, ಇನ್ನೂ ಮಕ್ಕಳಾತಿಲ್ಲ.
तो मैं भी जाता हूँ बोले तो।
ನೋಡಲ್ಲೊಬ್ಬ ಮನ್ಸಿಗೆ ಅದರ್ರಿ.
ಅಲ್ಲ ಇಲ್ಲ, ಸೀರಿಯಸ್ ಆಗಿ ಒಂದೊಂದು ಹೇಳ್ತೀನಿ. ಈ ಒಂದ್ ಅಣ್ಣಂದ ಪಾಪು ಬರೋದೈತಿ. ಇವ ಟೆನ್ಷನ್ ಅಷ್ಟ್ ತಗೊಂಡಿಲ್ಲ ಅಂದ್ರೆ ಹಿಂದದಾರ ಆದಾರ ಅಂತ ಇವ ಇವಂಗ್ ರೂಢ ಐತಿ. ಇಲ್ಲೊಬ್ಬ ಅದಾನ, ಇವ ಫುಲ್ ಮಾನಸಿಕ ಆಗ್ಬಿಟ್ಟಾನ, ಹೋಗ್ತೇನೆ ಹೋಗ್ತೇನೆ ಅಂತೇಳಿ. ಹಾ, ಇವನ್ ಮಾನಸಿಕ ಆಗ್ಯಾನ. ಇವ 4 ವರ್ಷ ಎಕ್ಸ್ಪೀರಿಯನ್ಸ್ ಐತಿ ಇವಂಗ್ ಟೆನ್ಷನ್ ಆಗೈತಿ. ಯಾವ ಡೈಲಾಗ್ ಯಾವ ಉಟ್ರಾ ಉನೆ ಉನೆ ಉನೆ
कौन सा? कौन?
ಖಾರ ಪೀರ ತಿನ್ನ.
ಉನೆ ಕ್ಯಾ ಕರ್ ತೂ ಬೋಲ್ತಾ ತೋ ವಿಷಯ ಖುಷಿ, ಅವ್ನ್ ಖುಷಿ ಇದ್ದಿದ್ ನೋಡಿ ಹೇಳತ್ತಿಲ್ಲ ನೀನ್ ಏನದಾನಂತೇಳಿ ಆರಾಮ್ ಅಡ್ಡಾಡ.
उठरा बैठरा हगरा मुतरा जिनाल का सोरा भी आराम आराम।
ಇವಂದು ಫಸ್ಟ್ ಟೈಮ್. ಇವ ಬಿಂದಾಸಾಗ ಅದಾನ, ಇವ ಮಾನಸಿಕ ಆಗ್ಯಾನ. ಇವ ಇವನು ಧಾರವಾಡದವನ, ಆರಾಮಾಗಿ ಎಲ್ಲಾರ್ಕಿಂತ ಮೊದ್ಲು ಮಕ್ಕೊಂಡಾನ. ಹೊರಗ್ ಬಂದ್ರ ಫಸ್ಟ್ ಫುಲ್ ಮಾನಸಿಕ ಆಗ್ತಾರ. ಹಾಗೆ ಈಗ ಸ್ವಲ್ಪ ಮಂದಿ ಅವ್ರಿಗೆ ಅಣ್ಣ ಫುಲ್ ಮೋಟಿವೇಶನ್ ಕೊಡತ್ತಾನ ಆಕೇತ್ ನಾರ್ಮ್.
मोटिवेशन भाई, मैं मोटिवेशन देगा तू वो समझ
ಆದ್ರ ಮಾತ್ ಮಾತಿಗೆ ನಗಾತ.
हंसने आ रहा क्यों मालूम? अरे तू मुंह ऐसा कर रहा ना, तो हंसने आ रहा है सच में। सीरियस रू, सीरियस।
जब तक उन लोग कर रहे ना, करेगा ना करेगा, उन लोग कर रहा, वो जिस दिन निकलने को रेडी हुआ उस दिन गाड़ी के पीछे निकलता नहीं।
ಇಲ್ಲ, ಅವ್ರು ಹೋದಾಗ ಇವನು ಹೋಗ್ತೇನಂತ ಅನ್ನತಾನ. ಆದ್ರೆ ಎಷ್ಟ್ ಕೊಡ್ಬೇಕ? 19 ರಿಯಾಲ್ ಕೊಡ್ಬೇಕು ಇಲ್ಲಿದ.
19,000.
19,000 ಇಲ್ಲಿದ. ಹಾ, ಅದ ಇಂಡಿಯಾದಿಂದನ ಹಾಕ್ಸ್ಕೊಂಡು ಇವನ್ ಕೊಡ್ಬೇಕಂದ್ರೆ ಎಷ್ಟ?
4 ಲಕ್ಷ.
4 ಲಕ್ಷದ ಮ್ಯಾಲ್ ಕೊಡ್ಬೇಕು.
नहीं, एग्जैक्ट बोल, 4.5।
ಯೂಟ್ಯೂಬರ್ ಅವರು.
4.5, ಹಾ, 4.5 ಲಕ್ಷ ಕೊಡ್ಬೇಕು. ಯಾರು ಕೊಡ್ತಾರೆ?
ಯಾರು
ಹಿಂಗ್ ಬಂದಾನ 19,000 ಇಂಡಿಯಾದ ಕೊಟ್ಟು ಹಿಂಗ್ ಬಂದಾನ, ವಾಪಸ್ ರಿಟರ್ನ್ ಹೋಗ್ಬೇಕಂದ್ರ 4.5 ಲಕ್ಷ ರೂಪಾಯಿ ಇಂಡಿಯಾದ ಕೊಟ್ಟು ಹೋಗ್ಬೇಕು. ಆಕೇತಿ.
ಇಲ್ಲ,
ಅದರ್ಲಿಂದ ಗಟ್ಟಿಯಾಗಿ ಇರ್ಬೇಕು.
ಗಟ್ಟಾಗಿರ.
ಕ್ಯಾ ಕರ್ತಾ ದಿಕ್ ಜಾತಾ
नहीं वह वही जाता नहीं।
वो दुकान पे जा और खंबा लेके आ। खंबा? खंबा, दारू दारू।
ये बात नहीं, ये बात नहीं, सीधी बात।
ಇಷ್ಟ ಖತಮ್.
नहीं जाता.
दूसरे जाते में बोले भी ना, जान दे, वैसा क्या मत करो।
ಇನ್ನೇ ಇವ ಇಷ್ಟು ಮಾತಾಡತ್ತನ್ಲ, ನಾ ಇನ್ನು ಒಂದ್ ಎರಡು ದಿನದಾಗ ಅಳ್ತಾನಿಲ್ಲ.
10 ದಿನದಾಗ ಅಳ್ತಾನ.
गजब बेइज्जती है।
ನೀರ ಪಕ್ಕ ಗ್ಯಾರಂಟಿ. ಇಲ್ಲಿ ಇಲ್ಲ ರಾತ್ರಿ ಅಳ್ತಾನ, ಇಲ್ಲಿಗೆ ಟೋಲ್ಡರ್ ಅಳ್ತಾನ ಕನ್ಫರ್ಮ್. ಇದು ಬರ್ದ್ ಕೊಟ್ಟಿದ್ ಬೊತ್ತಿ.
नहीं भाई,
नहीं होता ना तो मैं तो बोलता होता अभी देख
रो क्या तो बोल, रोता सामने तुम्हारा नहीं।
रो के बड़ास निकाल वांदा नहीं.
अबे है ही नहीं मेरे इसमें अभी तक, मैं क्यों रोऊं, क्यों रोऊं?
हाँ, देख रहे,
हाँ, जिस दिन खाना नहीं मिलेगा उस दिन रोएगा,
देख मोटिवेशन.
ಊಟ ಇದ್ರ ಸಾಕು ಅವನಿಗೆ.
जिस दिन खाना नहीं मिलता उस दिन रोता देख मैं।
ದೇಖೆಂಗೆ.
हाँ,
उसको मानसिक हुआ देख, उसको मानसिक हुआ देख थोड़ा भाई.
मैं उसको ही पहले
हमारे इसमें अभी भी हो रहा।
ए कल मेरा
ನಮ್ಮ ಮಾತು ಇನ್ನೂ ಹಿಂಗೆ ನಡೀತಿರ್ತಾವ. ಯಾರ್ಯಾರು ಮಾನಸಿಕ ಆಗ್ಯಾರಲ್ಲ ಅವ್ರಿಗೆ ಮೋಟಿವೇಟ್ ಮಾಡ್ಕೊಂತ ನಾವು ಮೋಟಿವೇಟ್ ಆಗೇವಿ. ಇಲ್ಲಿ ಯಾರಾದರೂ ಬರೋರಿದ್ರೆ ಗಟ್ಟಿ ಮನಸ್ಸು ಮಾಡ್ಕೊಂತ ಬರ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ love you all, take care and bye.